ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪ್ಲಾಜಾ ವತಿಯಿಂದ ರಸ್ತೆ ಸುರಕ್ಷತೆ ಹಾಗೂ ಅಗ್ನಿ ಅನಾಹುತಗಳನ್ನು ತಡೆಗಟ್ಟುವ ಬಗ್ಗೆ ಜಾಗೃತಿ. ಚಿಟಗುಪ್ಪ ತಾಲೂಕಿನ ಮಂಗಲಗಿ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಪ್ಲಾಜಾದಲ್ಲಿ ರಸ್ತೆ ಸುರಕ್ಷತೆ ಎಲ್ಲರೂ ಪಾಲಿಸಬೇಕು, ಸುರಕ್ಷಿತವಾಗಿ ಪ್ರಯಾಣಿಸಬೇಕು ಹಾಗೂ ಅಗ್ನಿ ದುರಂತ ಆದಾಗ ಅದರ ಬಗ್ಗೆ ಯಾವ ರೀತಿ ತಡೆಗಟ್ಟಬಹುದು, ಕ್ರಮಗಳು ಅನುಸರಿಸಬೇಕಾದ ವಿಧಾನವನ್ನ ವಿವರಿಸಿ ಮಾತನಾಡಿದ ಅಗ್ನಿಶಾಮಕ ಇಲಾಖೆಯವರು, ಗ್ಯಾಸ್ ಸಿಲಿಂಡರ್, ವಿದ್ಯುತ್ ತಂತಿ, ಪೆಟ್ರೋಲ್ ಅಂಡ್ ಡೀಸೆಲ್ ಬೆಂಕಿ ಹತ್ತಿಕೊಂಡಾಗ ಯಾವ ರೀತಿಯಾಗಿ ಆರಿಸಬಹುದು ಎಂದು ಅಗ್ನಿಶಾಮಕ ಠಾಣಾಧಿಕಾರಿ ನಾರದ ಹಾಗೂ ಅರುಣ್ ಕುಮಾರ್ ಹೇಳಿದರು. ಮಂಗಲಗಿ ಟೋಲ್ ಪ್ಲಾಜಾದ ರೂಟ್ ಅಧಿಕಾರಿ ರೇವಣ ಸಿದ್ದಪ್ಪ ಮಾತನಾಡಿ, ಅಗ್ನಿಶಾಮಕ ಅವಘಡಗಳ ಬಗ್ಗೆ ಹಾಗೂ ರಸ್ತೆಯಲ್ಲಿ ಆಗುವ ಅಪಘಾತಗಳ ಬಗ್ಗೆ ಅದನ್ನ ಹೇಗೆ ತಡೆಗಟ್ಟಬಹುದು, ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ತಿಳಿಸಿದರು. ಡೆಕ್ಕನ್ ಟೋಲ್ ಪ್ಲಾಜಾ ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Shrimantrao Venchure, N K S T V four news, Bidar.
ಬರ್ದು ಸರ್. ಅದು ಸರ್ ಅದು ಫ್ರೀ ಮಾಡಿ, ಅದು ಬಟ್ಟೆ ಫ್ರೀ ಮಾಡಿ. ಹಾ, ಬಟ್ಟೆ ಫ್ರೀ ಮಾಡಿ. ಹಾ, ಫ್ರೀ ಮಾಡಿ. ಇಮಿಡಿಯೇಟ್ಲಿ ಫಾಸ್ಟ್ ಮುಚ್ಚ್ರಿ. ಹಾ, ಮುಚ್ಚ್ರಿ ಮುಚ್ಚ್ರಿ. ಹಾ, ಓಕೆ, ವಾಲ್ ಆಫ್ ಮಾಡ್ಬೇಕು. ಸೊ ಜನ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಹ್ಮ್
ಮನ್ಯಾಗ ಹಚ್ತರ, ಮನ್ಯಾಗ ಹಚ್ತರ ಆರಸ್ತಾನ.
ಮಿತ್ರ,
ವಿಡಿಯೋದಲ್ಲಿ.
ಹ್ಮ್ ಮತ್ತೊಬ್ರು ಬನ್ನಿ, ಮತ್ತೊಬ್ರು ಬನ್ನಿ. ನೋಡಿ, ಈಗ ನಾವು ಬೆಂಕಿಯನ್ನು ಹಚ್ತೀವಿ. ಈಗ ಇಲ್ಲಿ ಹಚ್ಚಿದಾಗ ಈ ತರ ಮನೆಯಲ್ಲಿ ಕಾಟನ್ ಆಗಿರ್ಬೋದು, ಗೋಣಿ ಚೀಲ ಆಗಿರ್ಬೋದು, ಒಟ್ಟಲ್ಲಿ ಕಾಟನ್ ಬಟ್ಟೆ. ಹಾ, ಗುಡ್, ವೆರಿ ಗುಡ್. ಇವಾಗ ಚಪ್ಪಾಳೆ. ಇದು ಮುಟ್ಟ ತಕ್ಷಣ ಆಮೇಲೆ ಅದು ವಾಲನ್ನು ಆಫ್ ಮಾಡ್ಬೇಕು. ದಯಮಾಡಿ ಇಂಥ ಬೆಂಕಿ ಆದ ನೀವು ದಯಮಾಡಿ ಗಾಬರಿ ಆಗಕ್ ಹೋಗ್ಬೇಡಿ, ಅಂಜ್ಲಕ್ ಹೋಗ್ಬಾರ್ದು. ಮನೆಯಲ್ಲಿ ಏನು ಒಮ್ಮೆಲೆ ಬ್ಲಾಸ್ಟ್ ಆಗಲ್ಲ, ಏನಾಗಲ್ಲ. ಅದಕ್ಕೆ ಜಾಸ್ತಿ ಬಿಸಿ ಸಾಂದ್ರತೆ ಮೀರಿ ಆಯ್ತಂದ್ರೆ ಅಂತ ಒಂದು ಸಂದರ್ಭದಲ್ಲಿ ಬ್ಲಾಸ್ಟ್ ಆಗ್ಬೋದು. ಸೊ ಅಲ್ಲಿವರೆಗೆ ಯಾವುದೇ ರೀತಿಯಿಂದ ಬ್ಲಾಸ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವೇನ್ ಮಾಡ್ತೀವಿ, ಅದಕ್ಕೆ ತಣಿಸುವಿಕೆ, ಅದಕ್ಕೆ ಕೂಲಿಂಗ್ ಮೆಥಡ್, ಅದಕ್ಕೆ ತಣ್ಣು ಮಾಡಬೇಕು.
ಹಾಂ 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 ಸರ್, ಗೊತ್ತಾಯ್ತು. ಹಾಂ ಸರ್.